ಪೋಷಕರು ತಮ್ಮ ಮಕ್ಕಳನ್ನ ಶಾಲೆಗೆ ಸೇರಿಸಿದ್ರೆ ಮುಗೀತು ಅನ್ನೋರಿಗೆ ಇದೊಂದು ಸ್ಪೆಷಲ್ ಸುದ್ದಿ. ಆನೇಕಲ್ ಲಿಂಕನ್ ಸ್ಮಾರಕ ಆಂಗ್ಲ ಶಾಲೆಯ ಸ್ಕೂಲ್ ಬಸ್ನಲ್ಲಿ ಗಾರ್ಮೆಂಟ್ಸ್ ಮಹಿಳೆಯರನ್ನ ಕರೆದೊಯ್ತಾ ಇರುವ ದೃಶ್ಯಾವಳಿ ಕಂಡುಬಂದಿದೆ. ಇನ್ನು ಕರೆದೊಯ್ತಾ ಇರುವ ದೃಶ್ಯಾವಳಿ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆ ಹಿಡಿಯಲಾಗಿದೆ. ಈಗಾಗಲೇ ರಾಜ್ಯ ಸರ್ಕಾರ ಮಹಿಳೆಯರಿಗಾಗಿ ಶಕ್ತಿ ಯೋಜನೆಯನ್ನು ಪ್ರಾರಂಭ ಮಾಡಿದ್ದು, ಬಿಎಂಟಿಸಿ ಮತ್ತು ಕೆಎಸ್ಆರ್ಟಿಸಿ ಬಸ್ಗಳಲ್ಲಿ ಮಹಿಳೆಯರಿಗೆ ಉಚಿತವಾಗಿ ಪ್ರಯಾಣ ಮಾಡಲು ಅವಕಾಶವನ್ನು ಮಾಡಿಕೊಟ್ಟಿದೆ. ಆದರೂ ಕೂಡ ಡ್ರೈವರ್ ಮತ್ತು ಸ್ಕೂಲ್ ಬಸ್ ಮಾಲೀಕರು ಹಣಕ್ಕಾಗಿ ಅಡ್ಡದಾರಿ ಹಿಡಿದಿದ್ದಾರೆ. ಈ ಬಗ್ಗೆ RTO ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ, ಕಂಡು ಕಾಣದ ರೀತಿಯಲ್ಲಿ ಇದ್ದಾರಾ ಅನ್ನುವ ಅನುಮಾನಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಈ ಒಂದು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಶಾಲಾ ವಾಹನದ ಮಾಲೀಕರ ಮೇಲೆ ಕಾನೂನು ಕ್ರಮ ವಹಿಸಿ ಮಕ್ಕಳ ಹಿತದೃಷ್ಟಿಯಿಂದ ಇವರಿಗೆ ಪೆನಾಲ್ಟಿ ಹಾಕಿ ಇತರರಿಗೂ ಎಚ್ಚರಿಕೆ ಸಂದೇಶವನ್ನು RTO ಅಧಿಕಾರಿಗಳು ರವಾನಿಸುವರು ಕಾದು ನೋಡಬೇಕು. ಈ ಬಗ್ಗೆ ನಮ್ಮ K99 ವಾಹಿನಿಯಿಂದ RTO 59ಗೆ ದೂರನ್ನ ಕೂಡ ನೀಡಲಾಗಿರುತ್ತೆ. ಆನೇಕಲ್ ತಾಲೂಕಿನ ಲಿಂಕನ್ ಸ್ಮಾರಕ ಆಂಗ್ಲ ಸ್ಕೂಲ್ ವ್ಯಾನ್ನಲ್ಲಿ ಶಾಲಾ ಮಕ್ಕಳನ್ನ ಡ್ರಾಪ್ ಮಾಡಿ ಗಾರ್ಮೆಂಟ್ಸ್ ಮಹಿಳೆಯರನ್ನ ಕರೆದೊಯ್ದು ಪೇಚಿಗೆ ಸಿಲುಕಿದ್ದಾರೆ. ಇನ್ನು ಈ ಬಗ್ಗೆ RTO ಅಧಿಕಾರಿಗಳು ಗಮನ ಹರಿಸಲಿ ಎಂಬುದೇ ನಮ್ಮ ಆಶಯ ಹಾಗೂ ದೂರಿನ ಅನ್ವಯ ಕ್ರಮ ಕೈಗೊಳ್ಳುವರೇ ಕಾದು ನೋಡಬೇಕು. ವರದಿ ಆನಂದ್ ಕುಮಾರ್, K99 Kannada news channel, Anekal.